ಈ ವರ್ಷ ಪೂರ್ತಿ ಕಾರ್ಯಕ್ರಮದ ಒಂದು ಆರಂಭ ಒಂದು ಕಲಾಶಿಬಿರದ ಮುಖಾಂತರವಾಗಿ ಆಗುತ್ತೆ. ರವೀಂದ್ರ ಕಲಾಕ್ಷೇತ್ರದ ಪಾರ್ಕಲ್ಲಿ ಅದು ನಡೆಯುತ್ತೆ. ಮತ್ತು ಭಾಗವಹಿಸುವ ಕಲಾವಿದರು ಕರ್ನಾಟಕದ ಬಹಳ ಹಿರಿಯ ಕಲಾವಿದರು, ಹೆಸರಾಂತ ಕಲಾವಿದರೆಲ್ಲರೂ ಕೂಡ ಪಾಲ್ಗೊಂಡು ನಮ್ಮ ಸಮುದಾಯ 50ರ ಜಾಥಾದ ಶೀರ್ಷಿಕೆ ಏನಿದೆ, ಮನುಷ್ಯತ್ವದೆಡೆಗೆ ಸಮುದಾಯದ ಜಾಥಾ 50ರ ಜಾಥಾ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಚಿತ್ರಗಳನ್ನು ಬಿಡಿಸಿ ಪ್ರದರ್ಶಿಸಲಿದ್ದಾರೆ. ಅದು ಆರಂಭ ಆಗುತ್ತೆ. ಬರಗೂರು ರಾಮಚಂದ್ರಪ್ಪ ಅವರು ನೆರವೇರಿಸಲಿದ್ದಾರೆ. ಅವತ್ತು ಸಮುದಾಯ 50ರ ವಿಶೇಷ ರಂಗ ಗೌರವ ಶ್ರೀ ಪ್ರಸನ್ನ ಅವರಿಗೆ, ಸಮುದಾಯ ಕರ್ನಾಟಕದ ಶ್ರೀ ವಾಸುದೇವ ಉಚ್ಚಿಲ ಅವರಿಗೆ, ರಾಯಚೂರು ಸಮುದಾಯದ VN ಅಕ್ಕಿ ಅವರಿಗೆ, ಕುಂದಾಪುರ ಸಮುದಾಯದ ಶ್ರೀ ಗಣೇಶ್ ವಿ ಕಾರಂತ ಅವರಿಗೆ ಪತ್ರ ಆಶಯ ಭಾಷಣವನ್ನು ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳು ಡಾಕ್ಟರ್ HN Nagamohan Das ಅವರು ಮಾಡಲಿದ್ದಾರೆ. ಸಮುದಾಯ ಇಲ್ಲಿಯವರೆಗೆ ನಡೆದು ಬಂದ ದಾರಿಯ ಬಗ್ಗೆ ಬೆಂಗಳೂರು ಸಮುದಾಯದ ಮಾಜಿ ಅಧ್ಯಕ್ಷರು ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಅಗ್ರಹಾರ ಕೃಷ್ಣಮೂರ್ತಿ ಅವರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳ ಭಾಷಣ ಇರುತ್ತೆ ಮತ್ತು ನಾವು ಸಮುದಾಯದ ಪದಾಧಿಕಾರಿಗಳ ಉಪಸ್ಥಿತಿ ಇರುತ್ತೆ. ಉಳಿದ ವಿವರ ತಿಳಿಸಲಾಗಿದೆ. ಬೇರೆ ವಿಷಯಗಳನ್ನು ನಮ್ಮ ಸಂಗಡಿಗರು.
ಬಂಜಗೆರೆ ಜಯಪ್ರಕಾಶ್ ಅವರು ಈಗಾಗಲೇ ನಮ್ಮ 24ರಿಂದ 27ನೇ ತಾರೀಕುವರೆಗೂ ನಡೆಯುವಂತಹ ಕಾರ್ಯಕ್ರಮಗಳ ವಿವರಗಳನ್ನ ನೀಡಿದ್ದಾರೆ. ನಿಮಗೆಲ್ಲ ಈಗಾಗಲೇ ತಿಳಿದಿರೋ ಹಾಗೆ ಸಮುದಾಯ ಅನ್ನೋದು 50 ವರ್ಷ ತುಂಬಿ ಅದರ ಸುವರ್ಣ ಸಂಭ್ರಮವನ್ನು ಆಚರಿಸ್ತಾ ಇದೆ. 1975 ಎಮರ್ಜೆನ್ಸಿ ವಿರುದ್ಧ ಸಾಂಸ್ಕೃತಿಕವಾಗಿ ಹುಟ್ಟುಕೊಂಡಂತಹ ಈ ಸಂಘಟನೆ ಇವತ್ತು 50 ವರ್ಷ ಕಾಲಿಟ್ಟಿದೆ. ಈ ನೆಪದಲ್ಲಿ ನಾವು ವರ್ಷವಿಡೀ ಇಡೀ ರಾಜ್ಯಾದ್ಯಂತ ವರ್ಷವಿಡೀ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಇಡೀ ರಾಜ್ಯದಲ್ಲಿ ನಮಗೆ ಬೇರೆ ಪ್ರತಿ ಜಿಲ್ಲೆಗಳಲ್ಲೂ ಸಮುದಾಯದ ಘಟಕಗಳು ಇದ್ದಾವೆ. ಆ ಘಟಕಗಳ ಮುಖಾಂತರ ಹಾಗೂ ಸಮಾನ ಮನಸ್ಕರ ರಂಗ ಸಂಘಟನೆಗಳ ಜೊತೆ ಸೇರಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಡೀ ವರ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ನಿಮ್ಮ ಮುಖಾಂತರ ಜನತೆಗೆ ತಲುಪಿಸಬೇಕಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಸಮುದಾಯ ಒಂದು ಸಾಮಾಜಿಕ ಬದ್ಧತೆಯುಳ್ಳ ತಂಡ ಆಗಿ, ಒಂದು ಚಳುವಳಿಯಾಗಿ 50 ವರ್ಷಗಳನ್ನು ಕಳೆದಿದೆ. ಯಾವ ಸಂದರ್ಭದಲ್ಲಿ ಸಮುದಾಯ ಜನ್ಮ ತಳೀತೋ ಅದಕ್ಕಿಂತ ಪ್ರಾಯಶಃ ಹೆಚ್ಚು ಕಠಿಣವಾದ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಸವಾಲುಗಳನ್ನ ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಆದರೆ ಇವತ್ತು ಕೂಡ ಸಮುದಾಯ ಹೋಗ್ತಾ ಇದೆ.
ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಅನನ್ಯವಾದ ರಂಗತಂಡ ಅಂದರೆ ಇದು ಸಮುದಾಯ. ಸೊ ಆ ಸಂದರ್ಭದಲ್ಲಿ ತಾವು ಪ್ರಚಾರವನ್ನು ಕೊಡಬೇಕು ಹಾಗೂ ತಾವೆಲ್ಲರೂ ಬನ್ನಿ, ನಿಮ್ಮ ಕುಟುಂಬಗಳ ಜೊತೆಯಲ್ಲಿ ಕೂಡ ಬನ್ನಿ. ಬಹಳ ಸಂಭ್ರಮದ ಉತ್ಸವದ ಅದೇ ಸಂದರ್ಭದಲ್ಲಿ ಬಹಳ ಸ್ಫೂರ್ತಿದಾಯಕವಾದಂಥ ಒಂದು ವಾತಾವರಣ ಅವಾಗ ಕಲಾಕ್ಷೇತ್ರದಲ್ಲಿ 4 ದಿನ ಇರುತ್ತೆ. ತಾವೆಲ್ಲರೂ ಭಾಗಿಯಾಗಬೇಕು ಅಂತ ಸಮುದಾಯದ ಪರವಾಗಿ ಕೇಳ್ಕೊಳ್ತೀನಿ.
ನಿಮ್ಮ ಕಡೆಯಿಂದ ಸಾಕಷ್ಟು ಪಬ್ಲಿಸಿಟಿ ಕೊಟ್ಟು ಸಾಕಷ್ಟು ನಮಗೆ ಹೆಚ್ಚು ಹೆಚ್ಚು ಜನಗಳು ಬರೋಂಗೆ ಮಾಡಿ. ಈ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ನ್ಯೂಸನ್ನು ನೀವು ಹೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.